ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಸಿರ್ಸಿ ಕುಮಟಾ ಹೈವೇಲಿ ಈಗ ಹೋಗ್ತಾ ಇದ್ದೆ. ಹಾಗೆ ರೋಡ್ ಸೈಡೆಲ್ಲ ನೋಡ್ತಿದ್ದೆ. ನಿಮ್ಗೊಂದು ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ ಎಷ್ಟು ಕಸ ಹಾಕಿದ್ದಾರೆ ಅಂತ ನೋಡಿ ಇಲ್ಲಿ, ಆಯಿತಾ? ಯಾರು ಹಾಕಿದ್ದಾರೆ ಅಂತಲೂ ಗೊತ್ತಿಲ್ಲ, ಯಾವಾಗ ಹಾಕ್ತಾರೆ ಅಂತಲೂ ಗೊತ್ತಾಗಲ್ಲ, ಆಯಿತಾ? ಯಾಕಂದರೆ ಇಲ್ಲಿ ಕ್ಯಾಮ್ರಾ ಎಲ್ಲ ಏನಿಲ್ಲ, ಯಾವಾಗಾದರೂ ಗಾಡಿ ನಿಲ್ಲಿಸಿ ಹಾಕಿ ಹೋಗ್ಬಿಡ್ತಾರೆ. ಇದಕ್ಕೆಲ್ಲ ಹೇಗೆ ಕಂಟ್ರೋಲ್ ಮಾಡಬೇಕು ಅಂತ ನಾವು ಯೋಚನೆ ಮಾಡಬೇಕು. ನಾವು ಹೇಗೆ ಡ್ಯಾಮ್ ಬೇಡ ಅಂತೆಲ್ಲ ಹೋರಾಟ ಮಾಡ್ತೀವೋ, ಇದಕ್ಕೂ ಹೋರಾಟ ಮಾಡಬೇಕು. ಇವಾಗ ಯಾರಾದರೂ ಕಸ ಹಾಕ್ತಿದ್ರೆ ನಾವು ನಿಲ್ಲಿಸಿ ಅವ್ರಿಗೆ ಹೇಳಬೇಕು, ಇಲ್ಲಿ ಹಾಕಬೇಡಿ ಅಂತ. ಇಲ್ಲಾಂದರೆ ಗ್ರಾಮ ಪಂಚಾಯತ್ ಅವ್ರಿಗೆ ಹೇಳಬೇಕು, ಇಲ್ಲಿ ಇವ್ರು ಹಾಕಿದ್ದಾರೆ, ಇವ್ರಿಗೆ ಫೈನ್ ಹಾಕಿ ಅಂತ. ಇದಕ್ಕೆಲ್ಲ ಕ್ರಮ ತಗೊಳ್ಳೇಬೇಕು, ಯಾಕಂತಂದರೆ ಇದೆಲ್ಲ ಪರಿಸರ ಹಾನಿನೇ ಅಲ್ವಾ? ನೋಡಿ ಎಷ್ಟು ಹಾಕಿದ್ದಾರೆ ಅಂತ ನೋಡಿ. ನೋಡಿ, ಏನಂತೀರಾ? ಇದಕ್ಕೆಲ್ಲ ಯಾರು ರೆಸ್ಪಾನ್ಸಿಬಿಲಿಟಿ ತಗೋಬೇಕು? ಗ್ರಾಮ ಪಂಚಾಯತ್ ಅವರಾ ಇಲ್ಲ ಯಾರು ಅಂತ ಅವರಿಗೆ ಒಂದು ನಾವು ಸೂಚನೆ ಕೊಡಬೇಕು, ಇದನ್ನೆಲ್ಲ ಹಿಂಗೆ ಮಾಡ್ತಿದ್ದಾರೆ ಅಂತ. ನಮ್ಮೂರಲ್ಲಿ ನಾವು ಮಾಡ್ತೀವಿ, ನಿಮ್ಮೂರಲ್ಲಿ ಈ ಥರ ಆಗ್ತಿದ್ರೆ ನೀವು ಮಾಡಿ.